ಬಿಜೆಪಿಯ ದ್ವೇಷದ ರಾಜಕಾರಣವನ್ನ ಜನರು ತಿರಸ್ಕರಿಸಿ ರಾಹುಲ್ ಗಾಂಧಿ ಅವರ ಪ್ರೀತಿಗೆ ಬೆಲೆ ಕೊಟ್ಟು ಸಹಬಾಳ್ವೆಯ ಕಾಂಗ್ರೆಸ್ ಅನ್ನ ಜನರು ಬೆಂಬಲಿಸಿದ್ದಾರೆ ಎಂದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎನ್ ರಮೇಶ್ ಹೇಳಿದರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸಮೀಕ್ಷೆಗಳು ಸುಳ್ಳಾಗಿವೆ, ದೇಶದ ಜನತೆ ಬಿಜೆಪಿಯನ್ನ ತಿರಸ್ಕರಿಸಿದ್ದಾರೆ ಎಂದರು.
ಇವತ್ತು ರಾಹುಲ್ ಗಾಂಧಿಯವರು ಬಿ ಜೆ ಪಿಯ ಜನವಿರೋಧಿ, ಧರ್ಮ ವಿರೋಧಿ ಮತ್ತು ಅವರ ಸಂವಿಧಾನವ ಬದಲಾವಣೆ ಮಾಡ್ತೀವಿ ಅಂಥೇಳಿ ಏನು ಅವರ ಪಕ್ಷದ ಮುಖಂಡರು ಹೇಳಿದರು, ಅದೆಲ್ಲ ತಗೊಂಡು ಜನರಿಗೆ ಬಿ ಜೆ ಪಿಯವರು ದೇಶವನ್ನು ಉಂಟು ಮಾಡ್ತಾಯಿದ್ರೆ, ಭಾವನೆಗಳನ್ನು ಉಂಟು ಮಾಡ್ತಾಯಿದ್ರೆ, ರಾಹುಲ್ ಗಾಂಧಿಯವರು ಜನರಿಗೆ ಪ್ರೀತಿಯ ಭಾವನೆಗಳನ್ನು ತೋರಿಸೋದಕ್ಕೋಸ್ಕರ ಇಡೀ ದೇಶದಲ್ಲಿ ಭಾರತ್ ಜೋಡೋ ಯಾತ್ರೆಯನ್ನು ಪ್ರಾರಂಭ ಮಾಡಿ ನಾಲ್ಕು ಸಾವಿರದ ಎಂಟುನೂರು ಕಿಲೋಮೀಟರ್ ದೂರವನ್ನು ಪಾದಯಾತ್ರೆ ಮುಖಾಂತರ ಜನರಿಗೆ ಧರ್ಮದ ಬಗ್ಗೆ, ಪ್ರೀತಿಯ, ನಿರುದ್ಯೋಗ ಸಮಸ್ಯೆಗಳ ಬಗ್ಗೆ ಇನ್ನೂ ಅನೇಕವಾಗಿರ್ತಕ್ಕಂಥ ವಿಚಾರಗಳನ್ನು ಇಟ್ಕೊಂಡು ಪಾದಯಾತ್ರೆಯನ್ನು ಮಾಡಿ ಎಲ್ಲರ ಪ್ರೀತಿಗೆ ವಿಶ್ವಾಸವನ್ನು ಗಳಿಸಿ ಇವತ್ತು ಅವರು ವಿಶ್ವದಲ್ಲೇ ಒಂದು ದೊಡ್ಡ ನಾಯಕರಾಗಿ ಹೊರಹೊಮ್ಮ ಹೊರಹೊಮ್ಮಿರ್ತಕ್ಕಂಥದ್ದು. ಅದನ್ನು ಪ್ರೀತಿಯಿಂದ ಇಡೀ ದೇಶದ ಜನರು ಕೂಡ ಅದನ್ನು ಸ್ವಾಗತ ಮಾಡಿ ಇವತ್ತು ಚುನಾವಣೆಯಲ್ಲಿ ಸಾಕ್ಷಿಯಾಗಿರ್ತಕ್ಕಂಥದ್ದು. ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿದ್ದಂಥ ಹತ್ತು ವರ್ಷಗಳ ಕಾಲ ಏನು ಉದ್ಯೋಗವನ್ನು ಕೊಡ್ತೀವಿ, ಜಾತಿ ಧರ್ಮಗಳ ಬಗ್ಗೆ ವಿಷಬೀಜವನ್ನು ಅವರ ಪಕ್ಷದವರೇ ಭಾಷಣಗಳ ಮುಖಾಂತರ ವ್ಯಕ್ತಪಡಿಸಿರ್ತಕ್ಕಂಥದ್ದು ಮತ್ತು ಅವರು ಚುನಾವಣೆ ಸಂದರ್ಭದಲ್ಲಿ ಹತಾಶರಾಗಿ ಜನರ ಬಳಿಯಲ್ಲಿ ಧರ್ಮದ ವಿಚಾರವನ್ನು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು, ಹಿಂದೂ ಹೆಣ್ಮಕ್ಕಳ ತಾಳಿಯ ಬಗ್ಗೆ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು, ಅವರ ಪಕ್ಷದ ಪ್ರಮುಖರೇ ಸಂವಿಧಾನವನ್ನು ನಾನ್ನೂರು ಸೀಟುಗಳನ್ನು ತರಬೇಕು, ನಾನ್ನೂರು ಸೀಟುಗಳು ಬಂದರೆ ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕೆ ಅವಕಾಶ ಆಗುತ್ತೆ ಅಂಥೇಳಿ ಇಡೀ ದೇಶದಲ್ಲಿ ಅವರು ಪಕ್ಷದ ಮುಖಂಡರು ಹೇಳಿರ್ತಕ್ಕಂಥದ್ದು. ಇವೆಲ್ಲದೂ ಕೂಡ ಇವತ್ತು ಬಿ ಜೆ ಪಿಯ ಸೋಲಿಗೆ ಇವತ್ತೇನು ಇನ್ನೂರ ನಲವತ್ತು ಸ್ಥಾನಗಳನ್ನು ಪಡೆದಿರ್ತಕ್ಕಂಥದ್ದು, ಅಲ್ಪಮತಕ್ಕೆ ಕೂಡ ಅವರು ಬಂದಿಲ್ಲ. ಹಾಗಾಗಿ ಇವತ್ತು ದೇಶದ ಜನ ಮೋದಿಯವರನ್ನ, ಅವರ ಆಡಳಿತವನ್ನು ತಿರಸ್ಕಾರ ಮಾಡಿದ್ದಾರೆ ಅಂಥೇಳಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಇವತ್ತು ದೇಶದ ಉಗ್ಗ ಉದ್ದಗಲಕ್ಕೂ ಕೂಡ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ, ಪ್ರಿಯಾಂಕಾ ಗಾಂಧಿಯವರ ನಾಯಕತ್ವದಲ್ಲಿ ಇವತ್ತು ದೇಶದ ಉದ್ದಗಲಕ್ಕೂ ಕೂಡ ಪ್ರಚಾರಗಳನ್ನು ಮಾಡಿ ಪಕ್ಷವನ್ನು ಸಂಘಟನೆ ಮಾಡುವುದರ ಮುಖಾಂತರ ಅವರು ಇವತ್ತು ಹೆಚ್ಚು ಸೀಟುಗಳನ್ನು, ಕಳೆದ ಬಾರಿ ನಲವತ್ತೈದು ಸೀಟುಗಳನ್ನು ಹೆಚ್ಚು ಇದು ಬಂದಿರತಕ್ಕಂಥದ್ದನ್ನು ತೊಂಬತ್ತೊಂಬತ್ತು ಸೀಟುಗಳಿಗೆ ಹೆಚ್ಚು ಮಾಡಿರ್ತಕ್ಕಂಥದ್ದು. ಶೇಕಡಾವಾರು ಫಲಿತಾಂಶನೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಮತಗಳನ್ನು ಬಂದಿರತಕ್ಕಂಥದ್ದು. ಸುಮಾರು ಹದಿನಾಲ್ಕು ಪರ್ಸೆಂಟು ಹೆಚ್ಚು ಮತಗಳು ನಮಗೆ ಕರ್ನಾಟಕದಲ್ಲಿ ಬಂದಿರತಕ್ಕಂಥದ್ದು. ಬಿ ಜೆ ಪಿಗೆ ಕಳೆದ ಬಾರಿಕ್ಕಿಂತನೂ ಕೂಡ ಐದು ಪರ್ಸೆಂಟ್ ವೋಟ್ಗಳನ್ನು ಕಮ್ಮಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ನಾವು ಅವ್ರನ್ನ ಏನು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಲ್ಲಿ ಅಯೋಧ್ಯೆಯಲ್ಲಿ ಇವತ್ತು ಧರ್ಮದ ಹೆಸರನ್ನ ಹೇಳ್ಕೊಂಡು ರಾಮ ಮಂದಿರದನ್ನು ಉದ್ಘಾಟನೆ ಮಾಡುವುದರ ಮುಖಾಂತರ ಅವರು ಮತವನ್ನು ಗಳಿಸೋದಕ್ಕೆ ಹೋಗಿದ್ರು, ಹೊರಟಿದ್ರು. ಅಲ್ಲೇ ಅವರಿಗೆ ಪರಾಜಿತ ಆಗಿದೆ. ಅವರು ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆ ಕೊಟ್ಟು ಜನರ ತೀರ್ಪಿಗೆ ತಲೆಬಾಗಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತಿನ ದಿವಸ shivamogga ದಲ್ಲಿ ಕೂಡ ಜನಗಳು ಜನರು ಮತದಾನ.